ನಮಸ್ಕಾರ ಆ ಚೌಡೇಶ್ವರಿ ತಾಯಿಯ ಆಶೀರ್ವಾದ ಸಮಸ್ತ ಮುಳುಬಾಲ್ ತಾಲೂಕು ಕೋಲಾರ ಜಿಲ್ಲೆ ಕರ್ನಾಟಕ ಎಲ್ಲರ ಮೇಲೆ ಇರಲಿ ಎಲ್ಲ ರೈತರು ಎಲ್ಲ ಬಿಸ್ನೆಸ್ಮ್ಯಾನ್ಸ್ಗಳು ಎಲ್ಲ ಕೂಡ ಒಂದು ಅಭಿವೃದ್ಧಿ ಆಗಲಿ ದೇಶ ಅಭಿವೃದ್ಧಿ ಆಗಲಿ ಅಂತ ಕೂಡ ಆ ಚೌಡೇಶ್ವರಿ ತಾಯಿಯಲ್ಲಿ ನಾವೆಲ್ಲ ಕೂಡ ಬೇಡ್ಕೊಳ್ಳೋಣ ಅದೇ ರೀತಿ ಪ್ರತಿ ವರ್ಷ ಸುಮಾರು ಎಂಟು ವರ್ಷಗಳ ಕಾಲ ನಮ್ಮ ಅವರ ಶಲ್ಪತಣ್ಣವರು ಇಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನ ನಮ್ಮ ಕುತ್ತೂರು ಅವರ ಸಹಕಾರದೊಂದಿಗೆ ನಮ್ಮ ಕಾಂಗ್ರೆಸ್ ಮುಖಂಡರ ಸಹಕಾರದ ನಡೆಸ್ಕೊಂಡು ಬಂದಿದ್ದಾರೆ ಅದೇ ರೀತಿ ಸುಮಾರು ವರ್ಷಗಳಿಂದ ಅನ್ನದಾನವನ್ನು ಕೂಡ ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಈ ವರ್ಷ ವಿಶೇಷವಾಗಿ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆ ನಿಂತು ಸೋತಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಅವರ ಸಹಕಾರದೊಂದಿಗೆ ಅನ್ನದಾನವನ್ನು ಇಲ್ಲಿ ಮಾಡಿದ್ದೀವಿ ನಮ್ಮ ಕೊತ್ತೂರು ಮಂಜಣ್ಣ ಅವರು ಬರಬೇಕಾಗಿತ್ತು ಅವರು ಸುಮಾರು ಅವರು ಕೋಲಾರನಲ್ಲಿ ಎಮ್ ಎಲ್ ಎ ಆಗಿರ್ತಕ್ಕಂಥ ಕಾರಣ ಅಲ್ಲೇ ಸುಮಾರು ಕಾರ್ಯಕ್ರಮ ಇರೋದರಿಂದ ಅವರು ಬರೋಕ್ಕಾಗಲಿಲ್ಲ ಆ ಜವಾಬ್ದಾರಿಯನ್ನೆಲ್ಲ ಕೂಡ ನಮ್ಮ ಆಧಾರಣ ಸುಮಾರು ದಿನಗಳಿಂದ ನಾನು ಹೊತ್ಕೊಂತೀನಿ ಅಂತ ಹೇಳ್ಕೊಂಡು ಬಂತ ಈಗ ತಾನೇ ಕೂಡ ಹೇಳಿದರು ಅವ್ರ ಮೇಲೆ ಆ ಜವಾಬ್ದಾರಿ ಕೂಡ ನಮ್ಮ ಕೊತ್ತೂರು ಮಂಜಣ್ಣ ಯಾವ ರೀತಿ ತಾಲೂಕನ್ನು ನಡೆಸ್ಕೊಂಡು ಬಂದಿದ್ದಾರೆ ಆ ಜವಾಬ್ದಾರಿ ನಮ್ಮ ಅವರು ನಡ್ಕೊಬೇಕು ಈ ಕೇಳಿ ತಾಯಿ ಮುಂದೆ ಹೇಳ್ತಾ ಇದ್ದೀವಿ ಯಾಕಂದರೆ ಮುಂದಿನ ದಿನಗಳಲ್ಲಿ ಖಂಡಿತ ಅವರು ಎಮ್ ಎಲ್ ಎ ಆಗ್ತಕ್ಕಂಥ ಒಂದು ಅವಕಾಶಗಳು ತುಂಬಾ ಎದ್ದು ಕಾಣಿಸ್ತಾ ಇದೆ ಅದರಿಂದ ಅವರೆಲ್ಲ ಕೂಡ ಒಂದು ಜವಾಬ್ದಾರಿ ಎಲ್ಲರೂ ಕೂಡ ಮಾತಾಡಿ ಅವರ ಸಮಸ್ಯೆಯನ್ನು ನಾನು ತೀರಿಸ್ತೀನಿ ಅಂತ ಕೂಡ ಈಗಾಗಲೇ ಆಶ್ವಾಸನೆಗಳು ಇಲ್ಲಿ ಪ್ರತಿಯೊಂದು ಕಡೆ ಕೂಡ ಕೊಟ್ಕೊಂಡು ಬಂದಿದ್ದಾರೆ ನಾವೆಲ್ಲ ಕೂಡ ಈ ಶುಭ ದಿನದಂದು ಚೌಡೇಶ್ವರಿ ದೇವಿಯನ್ನು ಬೇಡ್ಕೊಳ್ಳೋದಿಲ್ಲಂದರೆ ಅವರು ಮಾಡಿರ್ತಕ್ಕಂಥ ಒಂದು ಸೇವೆಯನ್ನು ಗುರ್ತಿಸಿ ಸುಮಾರು ದಿನಗಳಿಂದನೇ ಬಂದ ಅಲ್ಲಿ ತಾಲೂಕು ಸೇವೆ ಮಾಡಿ ಹೋಗಿದ್ದಾರೆ ಮತ್ತು ಗ್ಯಾಪ್ ಬಂದಿದೆ ಮತ್ತೆ ಕೂಡ ಸುಮಾರು ಈಗ ಸೋತ ನಂತರ ಕೂಡ ಪ್ರತಿ ಸಂದರ್ಭದಲ್ಲೂ ಕೂಡ ಮುಳ್ವಾಲು ತಾಲೂಕಿನ ಎಲ್ಲ ಸಮಸ್ಯೆಗಳನ್ನು ಬೆಂಗಳೂರಲ್ಲಿ ತಿಳ್ಕೊಂಡು ಕೂಡ ಇಲ್ಲಿ ಬಗೆಹರಿಸತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅವ್ರು ಸೋತು ಮನೆಯಲ್ಲಿ ಇರಲಿಲ್ಲ ಮತ್ತೆ ಜನರೊಳಗಡೆ ಬಂದಿದ್ದಾರೆ ಅದಕ್ಕೆ ಅವ್ರಿಗೆ ತಕ್ಕ ಪ್ರತಿಫಲ ಕೂಡ ಸಿಗ್ತದೆ ಅಂತ ಕೂಡ ಇಲ್ಲಿ ಬೇಡ್ಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸ್ತಾ ನನಗೆ ಮಾತನ್ನು ಮುಗಿಸ್ತಾ ಇಯ ಹಿಂದ್ ಜೈ ಚೌಡೇಶ್ವರಿ